ನಮಸ್ತೆ ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಗಡ್ಡೆ ರೂಪದ ಒಂದು ತರಕಾರಿಯನ್ನು ತೋರಿಸ್ತಾ ಇದ್ದೇನೆ. ಒಂದು ಸ್ಪೆಷಲ್ ತರಕಾರಿ ಗಡ್ಡೆ ಅದು. ಇದರಿಂದ ಹುಳಿ, ಪಲ್ಯ ಹೀಗೆ ವಿವಿಧ ಅಡುಗೆಗಳನ್ನು ಮಾಡ್ಕೊಳ್ಬೋದು. ಅಡುಗೆ ಮಾಡೋದನ್ನು ಇನ್ನೊಂದು ಸತಿ ತೋರಿಸ್ತೇನೆ. ಇವತ್ತು ಆ ಗಡ್ಡೆಯನ್ನು ತೋರಿಸ್ತಾ ಇದ್ದೇನೆ, ಬನ್ನಿ. ಇದು ನೋಡಿ, ಇದು ಈ ಗಡ್ಡೆ, ಇದರ ಬೀಜ ಇದು. ಈ ಥರದ್ದನ್ನು ನಾವು ಮಳೆಗಾಲ ಆರಂಭ ಆಗುವ ಮೊದಲು ನೆಲದಲ್ಲಿ ಹೂಳಿ ಇಟ್ಟರೆ ಅದು ಚಿಗುರು ಹೊಡೆದು ಬಳ್ಳಿ ಆಗ್ತದೆ. ಇಂಥ ಯಾವುದಾದ್ರೂ ಒಂದು ಮರ ಇದ್ದರೆ ಅದರಲ್ಲಿ ಫುಲ್ ಹತ್ತಿಕೊಳ್ತದೆ ಇದು. ಈ ಥರ ಇದು ಒಣಗಿದೆ ಈಗಾಗಲೇ. ಈಗ ಡಿಸೆಂಬರ್ ಕಾಲಕ್ಕೆ ಫುಲ್ ಒಣಗಿರ್ತದೆ. ಇನ್ನು ನಾವು ಆ ಗಡ್ಡೆಯನ್ನು ತೆಗಿಬೋದು, ಈಗ ಸಾಯ್ತದೆ. ಇನ್ನು ಹೊಸ ಗಿಡ ಹಾಕಬೇಕು ನೆಕ್ಸ್ಟ್ ಇಯರು, ಅಥವಾ ಹಾಗೆ ಬಿಟ್ಟರೂ ಸಹ ಮುಂದಕ್ಕೆ ದೊಡ್ಡ ಗಡ್ಡೆ ಆಗ್ತದೆ. ಈಗ ಇದು ನಾವು ಬೀಜದಿಂದ ನಾವು ನೋಡಿ ಈ ಥರ ಬೀಜ ಹಾಕಿದರೆ ಹೀಗೆ ಗಡ್ಡೆ ಬರ್ತದೆ. ಇನ್ನು ತೋರಿಸ್ತೇನೆ, ಅಡಿಯಲ್ಲಿ ತುಂಬ ದೊಡ್ಡದಾಗಿ ಬೆಳಿ ಇರ್ತದೆ ಅದು. ಇದಕ್ಕೆ ನಾವು ತುಪ್ಪ ಗೆಣಸು ಅಂತ ಹೇಳ್ತಾರೆ ಈ ಕಡೆ, ತುಪ್ಪ ಗೆಣಸು ಅಂತ. ಇದು ತುರಿಸೋದಿಲ್ಲ, ತುರಿಸುವ ಜಾತಿ ಅಲ್ಲ. ಈ ಥರ ಈ ಥರ ಇರ್ತದೆ, ದೊಡ್ಡದಾಗಿ ಒಳಗಡೆ ಇರ್ತದೆ. ಆಮೇಲೆ ತೋರಿಸ್ತೇನೆ ತೆಗೆದು. ತುಪ್ಪ ಗೆಣಸು ಅಥವಾ ನಮ್ಮ ಭಾಷೆಯಲ್ಲಿ ಅಡ್ಡತಾಳಿಯನ್ನು ಕೂಡ ಹೆಸರಿದೆ. ಈ ಥರ ಗೋಡೆಗೆಲ್ಲ ಕೂಡ ಇದರ ಬಳ್ಳಿಯನ್ನು ಬಿಡ್ಬೋದು, ಮರಕ್ಕೆ ಕೂಡ ಈ ಥರ ಬಿಡ್ಬೋದು. ಮಣ್ಣು ಸ್ವಲ್ಪ ಹಗುರವಾಗಿದ್ದಾಗ, ಸ್ಮೂತಾಗಿದ್ದಾಗ ತೆಗಿಲಿಕ್ಕೆ ಸುಲಭ ಆಗ್ತದೆ. ಅಥವಾ ನಾವು ಬೀಜ ಹಾಕುವಾಗಲೇ ಬೀಜದ ಮೇಲೆ ಮಣ್ಣು ಸ್ವಲ್ಪ ಹಾಕಿ ಇಟ್ಟು ಆ ಥರ ಕೂಡ ಮಾಡ್ಬೋದು. ಪಾಟಲ್ಲಿ ಕೂಡ ಮಾಡಿ ಬೆಳೆಸ್ಕೊಳ್ಬೋದು ಇದನ್ನು. ನೋಡಿ, ಇಲ್ಲಿ ದೊಡ್ಡದು ಕಾಣಿಸ್ತದ, ಎಷ್ಟು ದೊಡ್ಡದಿದೆ ಅಂತ ತೋರಿಸ್ತೇನೆ. ಇಷ್ಟು ದೊಡ್ಡ ಗಡ್ಡೆ ಜೊತೆ ಸಣ್ಣ ಸಣ್ಣ ಈ ಥರ ಬೀಜಗಳು ಸಿಗ್ತವೆ. ಇದನ್ನು ನಾವು ನೆಕ್ಸ್ಟ್ ಇಯರಿಗೆ ನೆಡಲಿಕ್ಕೆ ಬಳಸ್ಕೊಳ್ಬೋದು. ನೋಡಿ, ಸಣ್ಣ ಸಣ್ಣಕ್ಕಿದೆ. ಇದು ದೊಡ್ಡ ಗಡ್ಡೆ ಆಗಿದೆ. ಅಬ್ಬಾ, ಇದರ ನೋಡಿ ಈ ಥರ ಸಿಪ್ಪೆ ತೆಗೆದಾಗ ಒಳಭಾಗ ಕೆಂಪಾಗಿರ್ತದೆ. ಮತ್ತೊಂದು ನೀರಿಗೆ ಹಾಕಿದ ತಕ್ಷಣ ಲೋಳೆ ಲೋಳೆ ಬರ್ತದೆ, ತುಪ್ಪದ ಥರ. ಅದಕ್ಕೆ ತುಪ್ಪ ಗೆಣಸು ಅಂತ ಹೇಳುವುದಿರ್ಬೋದು. ಈ ಗಡ್ಡೆ ನೋಡಿ ಒಳಗೆ ನೋಡಿ ಈ ಥರ ನೇರಳೆ ಬಣ್ಣ ಕಾಣಿಸ್ತದಲ್ಲ, ಕೆಂಪಲ್ಲ, ಒಂಥರ ನೇರಳೆ ಬಣ್ಣ. ಹಾಗಾಗಿ ಇದಕ್ಕೆ ಇಂಗ್ಲೀಷಲ್ಲಿ ಪರ್ಪಲ್ ಯಾಮು ಅಂತ ಹೇಳ್ತಾರಂತೆ. ಆಮೇಲೆ ವಾಟರ್ ಯಾಮು ಹೀಗೆಲ್ಲ ಹೆಸರಿದೆ. ಈ ಥರ ರೆಕ್ಕೆ ಥರ ಇರ್ತದೆ ಇದರಲ್ಲಿ ಗಡ್ಡೆಯಲ್ಲಿ ಹೀಗೆ, ಹಾಗಾಗಿ ವಿಂಗ್ಡ್ ಯಾಮು ಅಂತ ಹೇಳ್ತಾರಂತೆ. ಆಮೇಲೆ ಸಂಸ್ಕೃತದಲ್ಲಿ ಈ ಬಳ್ಳಿಗಡ್ಡೆಗೆ ರಸವಳ್ಳಿ ಅಂತ ಕೂಡ ಹೇಳ್ತಾರಂತೆ. ಇದರಿಂದ ನಾವು ಸಹ ಮಜ್ಜಿಗೆ ಹುಳಿ ಮಾಡ್ತೇವೆ, ಭಾರಿ ರುಚಿ. ಪಲ್ಯ ಕೂಡ ತುಂಬ ರುಚಿ, ಮಜ್ಜಿಗೆ ಹುಳಿ ಕೂಡ ತುಂಬ ರುಚಿ ಇರ್ತದೆ. ಇದು ನಮಗೆ ಕೀಳಲಿ ಮನೆಯವರಿಗೆ ಸುಲಭವಾಗಿ ಕೀಳಲಿಕ್ಕೆ ಕೂಡ ಬರ್ತದೆ. ಒಂದು ಭಾಗ ಸ್ವಲ್ಪ ನೋಡಿ, ಸ್ವಲ್ಪ ಲೇಟ್ ಆಯ್ತು ನಾನು ತೆಗೆದದ್ದು, ಹಾಗೆ ಸ್ವಲ್ಪ ಭಾಗ ಹಾಳಾಗಿದೆ. ಹೀಗೆ ನೋಡಿ, ಈ ಥರದ ಬೀಜ ಇದು ಸಾಕಷ್ಟು ದೊಡ್ಡದಾಗ್ತದೆ. ಒಂದೆರಡು ಗಿಡ ಹಾಕಿದರೆ ಸಾಕು. ಹೀಗೆ ನೋಡಿ, ತೆಗೆದಾಗ ಇದರ ಅಡಿಯಲ್ಲಿ ಗಡ್ಡೆ ಎಷ್ಟು ದೊಡ್ಡದಿದೆ ನೋಡಿ. ಇದೆಲ್ಲ ಹಾಳಾಗಿದೆ. ಸುವರ್ಣಗೆಡ್ಡೆ ಜಾತಿ ಇದು. ಹಾಗೆ ಗೆಣಸಿನ ಹಾಗೆ ಅಂತಲ್ಲ, ಸುವರ್ಣಗೆಡ್ಡೆ ಜಾತಿ ಅಂತ ಹೇಳ್ಬೋದು. ಬಟ್ ತುರಿಸುವುದಿಲ್ಲ. ಫ್ರೆಂಡ್ಸ್, ಈ ತುಪ್ಪ ಗೆಣಸನ್ನು ನೀವು ನೋಡಿದ್ದೀರಾ ಅಥವಾ ನಿಮ್ಮೂರಲ್ಲಿ ನೀವು ಅಡುಗೆಗೆ ಬಳಸ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇದರ ಅಡುಗೆ ಮಾಡಬೇಕಾದ್ರೂ ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಅಡುಗೆ ಮಾಡ್ಕೊಳ್ಳುವಾಗಲೇ ವಿಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ಬೋದು.